ಎಲ್ಲೆಲ್ಲೂ ಗಜಾನನ ಜಪ, ವಿಘ್ನ ನಿವಾರಕನ ಪ್ರತಿಷ್ಠಾಪನೆ, ರಾರಾಜಿಸುತ್ತಿರುವ ಕೇಸರಿ ಬಾವುಟ. ಕೊಡಗು ಜಿಲ್ಲೆಯಾದ್ಯಂತ ಗೌರಿ ಗಣೇಶ ಹಬ್ಬದ ಸಂಭ್ರಮ ಜೋರಾಗಿದೆ. ದೇವಾಲಯಗಳಲ್ಲಿ ಬೆಳಗ್ಗಿನಿಂದಲೇ ವಿವಿಧ ಪೂಜಾ ಕೈಂಕರ್ಯಗಳು ನಡೆಯಿತು. ಭಕ್ತರು ಸರತಿ ಸಾಲಿನಲ್ಲಿ ನಿಂತು ಗಣಪನ ದರ್ಶನ ಪಡೆದರು. ಗಣೇಶೋತ್ಸವದಲ್ಲಿ ಹಿರಿಯರಿಗಿಂತ ಹೆಚ್ಚಾಗಿ ಮಕ್ಕಳೇ ಮಿಂಚುತ್ತಿದ್ದಾರೆ. ಗಣೇಶನ ಕಲರ್ಫುಲ್ ಮೂರ್ತಿ ನೋಡಿ ಖುಷಿಯಾಗಿರುವ ಚಿಣ್ಣರು ಹೊಸ ಉಡುಪು ತೊಟ್ಟು ಕಂಗೊಳಿಸುತ್ತಿದ್ದಾರೆ. ಮಡಿಕೇರಿಯ ಹಳೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಸಾರ್ವಜನಿಕ ಗಣೇಶೋತ್ಸವ ಸಮಿತಿಯಿಂದ ಬೆಳಗಿನ ಜಾವ ಗಣಪತಿ ಹೋಮದೊಂದಿಗೆ ಗೌರಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಯಿತು. ಮಧ್ಯಾಹ್ನ ಮಹಾಮಂಗಳಾರತಿ ಬಳಿಕ ಅನ್ನ ಸಂತರ್ಪಣೆ ನೆರವೇರಿತು. ಸಂಜೆ ಗಣೇಶ ಮೂರ್ತಿಯನ್ನು ಅಲಂಕೃತ ಮಂಟಪದಲ್ಲಿ ಕುಳ್ಳಿರಿಸಿ ವಿಸರ್ಜನೋತ್ಸವ ನಡೆಯಿತು.
ನಾವು ಇಪ್ಪತ್ತೈದು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ವಿ. ಕಾರ್ ಚಾಲಕರು ಮಾಲೀಕರು ಮತ್ತು ಬಸ್ ಚಾಲಕರು ಮಾಲೀಕರು, ಆಟೋ ಚಾಲಕರು ಮಾಲೀಕರು ಮತ್ತು ಜೀಪ್ ಅವರು ಚಾಲಕ ಮಾಲೀಕರು ಎಲ್ಲ ಸೇರಿ ಇಪ್ಪತ್ತೈದು ವರ್ಷದಿಂದ ನಡ್ಸ್ಕೊಂಡು ಬರ್ತಾ ಇದ್ವಿ. ಇವತ್ತು ಒಂದೇ ದಿವಸ, ಯಾಕೆಂದರೆ ನಮಗೆ ಇಲ್ಲಿ ಜಾಗ ಇಲ್ಲ, ಪಬ್ಲಿಕ್ ಪ್ಲೇಸ್, ಹಾಗಾಗಿ ಇಡ್ತಾಯಿದ್ವಿ. ಒಂದೇ ದಿವಸ ಇಡ್ತಾಯಿದ್ವಿ. ಮುಂದಿನ ದಿನದಲ್ಲಿ ಸಚಿವರು ಶಾಸಕರೆಲ್ಲ ಸೇರಿ ಇಲ್ಲೊಂದು ಚಿಕ್ಕ ಒಂದು ದೇವಸ್ಥಾನ ಕಟ್ಟುವಂಥ ಒಂದು ಏರ್ಪಾಡಾಗಬೇಕು. ಯಾಕೆಂದರೆ ಈ ತಡೆಗೋಡೆ ಕಟ್ಟಿ ಸುಮ್ಮನೆ ಜಾಗ ವೇಸ್ಟ್ ಆಗಿದೆ. ಅದಕ್ಕಿಂತ ಒಂದು ದೇವಸ್ಥಾನ ಅಂದಿದ್ರೆ ಹೋಗೋ ಬರೋ ಪ್ರಯಾಣಿಕರು ಬೆಳಿಗ್ಗೆ ಬಸ್ ಚಾ ಬಸ್ಸವರಾಗಲಿ, ಕಾರವರು, ಆಟೋದವರಾಗಲಿ ಎಲ್ಲ ಬಂದು ಬೆಳಿಗ್ಗೆ ಪೂಜೆ ಮಾಡಿ ಪ್ರಯಾಣಿಕರು ದೇವ್ರನ್ನ ಬೇಡಿ ನಮ್ಮ ಪ್ರಯಾಣ ಸುಖಕರ ಆಗಲಿ, ಹೋಗಿದ್ದ ಕೆಲಸ ಒಳ್ಳೇದಾಗಲಿ ಅಂತ ಬೇಡಕ್ಕೆ ಒಂದು ಹತ್ತಿರ ಜಾಗ ಆಗ್ತದೆ. ಹಾಗಾಗಿ ಸಂಬಂಧಪಟ್ಟ ಸಚಿವರು, ಶಾಸಕರು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಷನರು ಇವ್ರದ್ದೆಲ್ಲ ನಾವು ಸಹಾಯ ಕೋರ್ಕೊಂಡು ಕೌನ್ಸಿಲರ್ಸ್ನ ಇಲ್ಲೊಂದು ದೇವಸ್ಥಾನ ಮಾಡಲಿ ಒಂದು ವರ್ಷದೊಳಗೆ ಅಂತ ಕೇಳ್ತೀವಿ.
ಬೇಡಿಕೆ ಇಟ್ಟಿದ್ದೀರಾ?
ಬೇಡಿಕೆ ಕೊಟ್ಟಿದ್ದೀವಿ ನಾವು, ಲೆಟ್ರ್ ಮಾಡೋಣ ನೋಡೋಣ ಅಂತ ಹೇಳಿದ್ದಾರೆ, ಮೀಟಿಂಗಲ್ಲಿ ಇಡ್ತೀವಿ ಅಂತ.
ಏನಂತಿದ್ದಾರೆ?
ಮತ್ತು ಇನ್ನು ಮುಂದಕ್ಕೆ ನಾವೀಗ ದಸರಾ ಕಳೆದಾಗೇ ಈ ದೇವಸ್ಥಾನದ ಬಗ್ಗೆ ನಾವು ಒಂದು ರೂಪುರೇಷೆ ಇದು ಮಾಡಿ ಎಲ್ಲ ಸಚಿವರ ಜೊತೆ ಮಾತಾಡಿ ಇದಕ್ಕೆ ಸಂಬಂಧಪಟ್ಟವರಿಗೆ, ಮತ್ತು ನಾವು ದಾನಿಗಳಿಂದ ಧನ ಸಹಾಯ, ತನುಮನ ಧನ ಸಹಾಯ ಕೇಳಿ ಇಲ್ಲೊಂದು ದೇವಸ್ಥಾನ ಕಟ್ಟೋಣ ಅಂತ ಒಂದು ಅಭಿಪ್ರಾಯ ಇದೆ.
ಮಡಿಕೇರಿಯ ಕೆಇಬಿ ಕಚೇರಿಯಲ್ಲಿ ಮುಂಜಾನೆಯಿಂದಲೇ ಪೂಜಾ ಕಾರ್ಯಗಳು ಆರಂಭಗೊಂಡಿತು. ಗಣಪತಿಯ ಸುಂದರ ಮೂರ್ತಿಯನ್ನು ಪ್ರತಿಷ್ಠಾಪಿಸಲಾಗಿದ್ದು, ಭಕ್ತರು ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ಐದು ದಿನಗಳ ಕಾಲ ಏಕದಂತನಿಗೆ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಗುತ್ತದೆ. ಭಾನುವಾರ ಶೋಭಾಯಾತ್ರೆ ಮೂಲಕ ತೆರಳಿ ಗೌರಿಕೆರೆಯಲ್ಲಿ ವಿಸರ್ಜನೆ ಮಾಡಲಾಗುತ್ತದೆ.
ಐವತ್ತಾರನೇ ವರ್ಷದ್ದು ಚೆಸ್ಕಾಂ ವತಿಯಿಂದ ನಾವು ಮತ್ತು ಗುತ್ತಿಗೆದಾರರ ಸಂಘದವರು ಸೇರಿಕೊಂಡು ನಾವು ನಮ್ಮದಾವೇ ದುಡ್ಡು ಹಾಕ್ಕೊಂಡು ಮಾಡ್ತೀವಿ. ಗ್ರಾಹಕರಿಂದ ಯಾರ ಕಡೆಯಿಂದ ನಾವು ಇದು ಮಾಡಲ್ಲ. ಐವತ್ತಾರನೇ ವರ್ಷದ್ದು ಚೆಸ್ಕಾಂ ವತಿಯಿಂದ ಗಣಪತಿ ಉತ್ಸವ ಮಾಡ್ತಾಯಿದ್ದೀವಿ. ಇಲ್ಲಿ ಹಣ್ಣು ಅವ್ರ ಕೈಲಿ ಮಾಡಿಸ್ತೀವಿ ವರ್ಷ ವರ್ಷ. ಈ ಸತಿ ಯಾರೋ ಸ್ಪಾನ್ಸರ್ ಕೊಟ್ಟಿರೋದ್ರಿಂದ ಹಾಗಾಗಿ ಅಲ್ಲಿ ಆ ಕಡೆ ಕೊಂಡನೂರಿಂದ ತರಿಸಿ ತಂದಿಟ್ಟು ಪೂಜೆ ಮಾಡ್ತಾ ಇರ್ತೀವಿ. ಒಂದು ಐದು ಐದು ದಿನ ಇಟ್ಟು ಭಾನುವಾರ ದಿನ ವಿಸರ್ಜನೆ ಮಾಡ್ತೀವಿ. ಬಾ ಹೂವಿನ ಮಂಟಪದ ಮುಖಾಂತರ ನಾವು ಇದು ಮಾಡ್ತೀವಿ. ಭಾನುವಾರ ದಿನ ಐದು ದಿನ ಕೂರಿಸ್ತೀವಿ.
ಮಡಿಕೇರಿ ನಗರಸಭೆಯ ಆವರಣದಲ್ಲಿ ಪೌರ ಸೇವಾ ನೌಕರರ ಸೇವಾ ಸಂಘದ ವತಿಯಿಂದ ಗೌರಿ ಗಣೇಶರ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಮುಂದಿನ ಮೂರು ದಿನಗಳ ಕಾಲ ಗಜಮುಖನ ಆರಾಧನೆ ನಡೆಯಲಿದ್ದು, ಬಳಿಕ ಶೋಭಾಯಾತ್ರೆ ಮೂಲಕ ಜನರಲ್ ತಿಮ್ಮಯ್ಯ ವೃತ್ತ, ಚೌಕಿ ವೃತ್ತಕ್ಕಾಗಿ ಸಾಗಿ ಓಂಕಾರೇಶ್ವರ ಬಳಿಯ ಗೌರಿಕೆರೆಯಲ್ಲಿ ವಿಸರ್ಜಿಸಲಾಗುತ್ತದೆ.
ಪೌರಸೇವಾ ನೌಕರ ಸಂಘದಿಂದ ನಗರಸಭೆ ಅದ್ದೂರಿ ಗಣೇಶೋತ್ಸವ ಮೂವತ್ತೊಂ ಮೂವತ್ತೆಂಟನೇ ವರ್ಷದ ಗಣೇಶೋತ್ಸವ ಕುಶಾಲನಗರದಿಂದ ನಾವು ಗಣಪತಿ ತಂದಿರೋದು. ಶುಕ್ರವಾರ ನಮಗೆ ಅನ್ನದಾನ ಕಾರ್ಯಕ್ರಮ ಇದೆ. ಶುಕ್ರವಾರ ನಾವು ವಿಸರ್ಜನೆ ಮಾಡ್ತೀವಿ ಗಣಪತಿನ. ವಿಶೇಷ ಏನಿಲ್ಲ ಈ ಸಲ ಅಂದರೆ ಅದ್ದೂರಿ ಗಣೇಶೋತ್ಸವನ ಎಲ್ಲ ನೌಕರ ಬಂಧುಗಳು ಸೇರಿ ನಡೆಸ್ತಿದ್ದೀವಿ. ಸಾರ್ವಜನಿಕರೆಲ್ಲ ಸಹಕರಿಸಬೇಕೆಂದು ತಮ್ಮಲ್ಲಿ ಈ ಮೂಲಕ ಕೇಳಿಕೊಳ್ಳುತ್ತೀವಿ.
ಭಗವತಿ ನಗರದ ಶ್ರೀ ಭಗವತಿ ಯುವಶಕ್ತಿ ಸಂಘವು ಮೂವತ್ತನೇ ವರ್ಷದ ಅದ್ಧೂರಿಯ ಗೌರಿ ಗಣೇಶೋತ್ಸವ ಆಚರಿಸಿಕೊಳ್ತಿದೆ. ಬೆಳಗ್ಗೆ ಶ್ರದ್ಧಾಭಕ್ತಿಯಿಂದ ಗಣೇಶನನ್ನು ಪ್ರತಿಷ್ಠಾಪಿಸಲಾಯಿತು. ಗುರುವಾರವೂ ಗಣಪನಿಗೆ ಪೂಜೆ ನಡೆಯಲಿದ್ದು, ಶುಕ್ರವಾರ ಭವ್ಯ ಮೆರವಣಿಗೆ ಮೂಲಕ ವಿಸರ್ಜನೋತ್ಸವ ನಡೆಯಲಿದೆ.
ಶ್ರೀ ಭಗವತಿ ಯುವಶಕ್ತಿ ಗೌರಿ ಗಣೇಶವನ್ನು ವರ್ಷಂಪ್ರತಿ ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಅದೇ ಈ ವರ್ಷಕ್ಕೆ ನಾವು ಮೂವತ್ತನೇ ವರ್ಷ ವರ್ಷಕ್ಕೆ ಕಾಲಿಟ್ಟು ಅದ್ಧೂರಿಯಾಗಿ ಆಚರಿಸಬೇಕು ಅಂತೇಳಿ ಬಿಟ್ಟು ಎಲ್ಲ ಗುರು ಹಿರಿಯರೆಲ್ಲರೂ ನಿರ್ಧಾರ ಮಾಡಿ ಸಾರ್ವಜನಿಕರ ಸಾರ್ವಜನಿಕೆಲ್ಲ ಒಂದು ತೀರ್ಮಾನ ಮಾಡಿ ನಾವು ಮುಂದೆ ಬಂದಿದ್ದೀವಿ. ಅದೇ ರೀತಿಯಲ್ಲಿ ನಾವಿವಾಗ ಇವತ್ತು ಅಂದರೆ ಇಪ್ಪತ್ತೇಳನೇ ತಾರೀಕಿಗೆ ಕೂರಿಸಿ ನಾವು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತನೇ ತಾರೀಕಿಗೆ ಭವ್ಯ ಮೆರವಣಿಗೆಯೊಂದಿಗೆ ಭವ್ಯ ಮೆರವಣಿಗೆ ಮೆರವಣಿಗೆಯೊಂದಿಗೆ ಗಣಪತಿನ ವಿಸರ್ಜಿಸಿ ವಿಸರ್ಜಿಸಿ.
ಚೈನ್ಗೇಟ್ ಶ್ರೀ ವಿದ್ಯಾವಿನಾಯಕ ಯುವಕ ಮಂಡಳಿಯು ಹದಿನೆಂಟನೇ ವರ್ಷದ ಗಣೇಶೋತ್ಸವದ ಸಂಭ್ರಮದಲ್ಲಿದೆ. ಮಾಜಿ ಶಾಸಕ ಕೆಜಿ ಬೋಪಯ್ಯ ಪೂಜಾ ಕಾರ್ಯದಲ್ಲಿ ಪಾಲ್ಗೊಂಡು ಪ್ರಸಾದ ಸ್ವೀಕರಿಸಿದರು. ದೇಶದ ಒಳಿತಿಗಾಗಿ ದುಡಿಯುವ ಶಕ್ತಿಯನ್ನು ಯುವ ಜನತೆಗೆ ದೇವರು ಕರುಣಿಸಲಿ ಹಾಗೂ ನಾಡಿನ ಜನತೆಗೆ ಒಳಿತಾಗಲೆಂದು ಪ್ರಾರ್ಥಿಸಿರುವುದಾಗಿ ಅವರು ತಿಳಿಸಿದರು.
ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಗಣೇಶ ಚತುರ್ಥಿಯ ಶುಭಕಾಮನೆಗಳನ್ನು ಹೇಳ್ತಾ, ಶ್ರೀ ವಿಘ್ನೇಶ್ವರ ಎಲ್ಲರಿಗೂ ಒಳ್ಳೇದು ಮಾಡಲಿ, ನಾಡಿನೆಲ್ಲೆಡೆ ಸುಖ ಶಾಂತಿ ನೆಮ್ಮದಿ ಇರಲಿ ಅಂತ ಪ್ರಾರ್ಥಿಸ್ತಾ, ಇವತ್ತು ಎಲ್ಲಿ ನಾಡಿನ ಎಲ್ಲೆಡೆ ಇವತ್ತು ಗಣೇಶನ ಒಂದು ಪ್ರತಿಮೆಯನ್ನು ಸ್ಥಾಪನೆ ಮಾಡಿ ಪೂಜೆ ಮಾಡುವಂಥದ್ದು, ಹಾಗೆ ಚೈನ್ ಗೇಟಿನ ನಮ್ಮ ಎಲ್ಲ ಯುವ ಮಿತ್ರರು ಸಿದ್ಧಿ ವಿನಾಯಕ ಹೆಸರಿನಲ್ಲಿ ಬಹುಶಃ ಇದು ಹದಿನೆಂಟನೇ ವರ್ಷದ ಒಂದು ಸಾರ್ವಜನಿಕ ಗಣೇಶೋತ್ಸವವನ್ನು ಅತ್ಯಂತ ಭಕ್ತಿಯಿಂದ ಹಾಗೆ ಶ್ರದ್ಧೆಯಿಂದ ಆಚರಣೆ ಮಾಡ್ತಾ ಬ ಬಂದಿದ್ದಾರೆ. ಅವರ ಒಂದು ಕಾರ್ಯಕ್ರಮದ ಮುಖಾಂತರ ನಮ್ಮ ಎಲ್ಲ ಯುವಶಕ್ತಿಗೆ ಹೆಚ್ಚು ಶಕ್ತಿಯನ್ನು ಕೊಡಲಿ, ದೇಶದ ಒಳಿತಿಗಾಗಿ ದುಡಿಯುವಂಥ ಶಕ್ತಿ ಅವರಿಗೆಲ್ಲ ಕೊಡಲಿ. ಹಾಗೆಯೇ ಸಿದ್ಧಿವಿನಾಯಕನ ಒಂದು ಆಶೀರ್ವಾದ ನಾಡಿನ ಸಮಸ್ತ ಜನತೆಗೆ ಇರಲಿ ಅಂತ ಹೇಳಿ ಕೂಡ ಆ ವಿಘ್ನೇಶ್ವರನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ.
ಆಗಸ್ಟ್ ಇಪ್ಪತ್ತೊಂಬತ್ತರಂದು ವಿಸರ್ಜನೋತ್ಸವ ನಡೆಯಲಿದ್ದು, ದೇಚೂರು ಮಾರ್ಗವಾಗಿ ಚೌಕಿ ವೃತ್ತಕ್ಕಾಗಿ ಮೆರವಣಿಗೆ ಸಾಗಿ ಗೌರಿಕೆರೆಯಲ್ಲಿ ವಿಸರ್ಜಿಸಲಾಗುವುದು. ಮಾದಾಪುರ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿರುವ ಸಂತ್ರಸ್ತರೊಂದಿಗೆ ಮಡಿಕೇರಿ ಶಾಸಕ ಮಂತರ್ಗೌಡ ಹಬ್ಬ ಆಚರಿಸಿದ್ರು. ಹನ್ನೆರಡು ಸಂತ್ರಸ್ತ ಕುಟುಂಬಗಳಿಗೆ ರಫೀಕ್, ಹರೀಶ್, ಸುಂದರ್ ಮತ್ತಿತರರು ಊಟದ ವ್ಯವಸ್ಥೆ ಕಲ್ಪಿಸಿದ್ರು. ತಾವೇ ಖುದ್ದು ಊಟ ಬಡಿಸಿದ ಶಾಸಕರು ಬಳಿಕ ಅವರೊಂದಿಗೆ ಕುಳಿತು ಸಹಭೋಜನದಲ್ಲಿ ಪಾಲ್ಗೊಂಡರು. ಎಲ್ಲರೂ ತಮ್ಮ ಮನೆಗಳಲ್ಲಿ ಹಬ್ಬ ಆಚರಿಸಬೇಕಿತ್ತು. ಆದರೆ ಮಳೆಯಿಂದ ಮನೆ ತೊರೆಯಬೇಕಾದ ಪರಿಸ್ಥಿತಿ ಉಂಟಾಗಿ ಕಾಳಜಿ ಕೇಂದ್ರದಲ್ಲಿ ಆಶ್ರಯ ಪಡೆದಿದ್ದು, ಅವರೊಂದಿಗೆ ಹಬ್ಬ ಆಚರಿಸಿರುವುದು ಸಮಾಧಾನ ತಂದಿದೆ ಎಂದು ಮಂತರ್ ಹೇಳಿದರು.
ಕೊಡಗಿನ ಎಲ್ಲ ಜನತೆಗೆ ಹಾಗೂ ಮಡಿಕೇರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಕೋರ್ತಾ, ಹೇಳ್ದಂಗೆ ಈ ಸಲ ಹೆಚ್ಚಿನ ಗೌರಿ ಗಣೇಶ ಇಟ್ಟವ್ರೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ನಮಗೆ ಬಂದಿರೋಂಥ ಇನ್ವಿಟೇಷನ್ಗಳು ಮಾತ್ರ ವಿಶೇಷವಾಗಿ ನಾವು ನಾವು ನಮ್ಮ ನಮ್ಮ ಮನೇಲಿ ಗೌರಿ ಗಣೇಶ ಹೆಚ್ಚು ಅಂದರೆ ವಿಜೃಂಭದಲ್ಲಿ ಮಾಡ್ತೀವಿ. ಪಾಪ ನಮ್ಮ ಈ ಭಾಗದಲ್ಲಿ ಮಳೆಯಿಂದ ಮನೆಯಿಂದ ಅಂದರೆ ಮಳೆ ಕಾರಣದಿಂದ ಮನೆಯಿಂದ ಹೊರಗಾಕಿರೋಂಥ ನಿರಾಶ್ರಿತರಿಗೆ ನಮ್ಮ ಈ ಗರಗಂದೂರು ಮೊರಾರ್ಜಿ ಸ್ಕೂಲಲ್ಲಿ ನಮ್ಮ ಗಂಜಿ ಕೇಂದ್ರದಲ್ಲಿ ಒಂದು ಹನ್ನೆರಡು ಕುಟುಂಬಸ್ಥರು, ಒಂದು ಅಂದಾಜಿಗೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಜನ ಇಲ್ಲಿ ಬಂದು ಒಂದು ಆಗಲೇ ಒಂದು ಹದಿನೈದು ಇಪ್ಪತ್ತು ದಿವಸ ನಂತನಿಂದ ಇಲ್ಲಿ ನಿಂತಾರೆ. ಅವ್ರ ಜೊತೆ ಇವತ್ತು ಒಂದು ಊಟದ ಒಂದು ಅವಕಾಶ ಸಿಕ್ತು ಅವ್ರು ಮಾಡಲಿಕ್ಕೆ. ಹೇಳ್ದಂಗೆ ಎಲ್ಲೋ ಖುಷಿಯಾಗಿ ನಮ್ಮ ನಮ್ಮ ಫ್ಯಾಮಿಲಿಲಿ ನಾವು ಮಾಡ್ಬೋದಾಗಿತ್ತು, ನಮ್ಮ ಮನೇಲಿಗಳು ಮಾಡ್ಬೋದಾಗಿತ್ತು. ಪಾಪ ಇವರ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಒಂದು ಹಬ್ಬದ ದಿವಸ ಅವ್ರ ಜೊತೆ ಗಣೇಶ ಹಬ್ಬ ಆಚರಿಸ್ಬೇಕು ಅಂತ ನಮ್ಮದು ಆಸೆ ಇತ್ತು. ಅದಕ್ಕೋಸ್ಕರ ನಮ್ಮ ಸ್ಥಳೀಯ ಸ್ನೇಹಿತರುಗಳು ಹರೀಶ್ ಅವ್ರು ಇರ್ಬೋದು, ಸುಂದರಣ್ಣ ಇರ್ಬೋದು, ರಫೀಕ್ ಇರ್ಬೋದು, ಈ ಭಾಗದ ಎಲ್ಲ ಸ್ನೇಹಿತರುಗಳು ಒಂದು ಒಳ್ಳೆಯ ಊಟದ ವ್ಯವಸ್ಥೆ ನಮ್ಮ ಈ ಕೇಂದ್ರಕ್ಕೆ ಏರ್ಪಾಡು ಮಾಡಿದ್ದಾರೆ. ನನಗೆ ಆದಷ್ಟು ಬೇಗ ನನ್ನ ಜಿಲ್ಲಾ ಅಧಿಕಾರಿಗಳಿಗೆ ಅದನ್ನ ಏನು ಜಂಬೂರ್ ಬಾಣದ್ರಲ್ಲಿ ಏನು ಇಲ್ಲಾಂದ್ರೆ ನಿರಾಶ್ರಿತರ ಲೇಔಟ್ ಏನು ನೇಮಕ ಆಗಿದೆ, ಆದಷ್ಟು ಬೇಗ ಆ ಮನೆಗಳನ್ನ ಹಂಚಬೇಕು ಅಂತ ನಾನು ಒತ್ತಡ ಇನ್ನೊಂದ್ಸಲಿ ಮಾಡ್ತೀನಿ.
ಮಡಿಕೇರಿಯ ಶ್ರೀ ಶಕ್ತಿ ಗಣಪತಿ ದೇವಾಲಯ ಮತ್ತು ಉತ್ಸವ ಸಮಿತಿ ವತಿಯಿಂದ ಮೂವತ್ತನೇ ವರ್ಷದ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ಬುಧವಾರ ಬಡಾವಣೆಯಲ್ಲಿ ಉತ್ಸವ ಮೂರ್ತಿಗಳನ್ನು ಕಲಶಗಳೊಂದಿಗೆ ಮೆರವಣಿಗೆಯಲ್ಲಿ ತರಲಾಯಿತು. ಬಳಿಕ ಶ್ರೀ ಶಕ್ತಿ ಗಣಪತಿ ದೇವಾಲಯದ ಮುಂಭಾಗ ಹೋಮಾದಿ ವಿಧಿಗಳು ನಡೆದು ಮೂರ್ತಿಗಳನ್ನು ಪ್ರತಿಷ್ಠಾಪಿಸಲಾಯಿತು. ಅದೇ ರೀತಿ ಮೈತ್ರಿ ಜಂಕ್ಷನ್ನಲ್ಲಿರುವ ಮೈತ್ರಿ ವಿನಾಯಕ ಯುವಕ ಸಂಘದ ವತಿಯಿಂದ ಒಂಬತ್ತನೇ ವರ್ಷದ ಗಣೇಶೋತ್ಸವ ಆಚರಿಸಲಾಗುತ್ತಿದೆ. ಬುಧವಾರ ಉತ್ಸವ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಮಾದಾಪುರದ ಶ್ರೀ ವಿಜಯ ವಿನಾಯಕ ಸೇವಾ ಸಮಿತಿಯು ನಲವತ್ತಾರನೇ ವರ್ಷದ ಗಣೇಶ ಚತುರ್ಥಿ ಆಚರಿಸಿಕೊಳ್ತಿದೆ. ಚತುರ್ಥಿ ದಿನವಾದ ಬುಧವಾರ ಪಟ್ಟಣದ ಮುಖ್ಯ ಬೀದಿಗಳಲ್ಲಿ ಮೂರ್ತಿಗಳ ಭವ್ಯ ಮೆರವಣಿಗೆ ನಡೆಯಿತು. ಚಂಡೆ ವಾದ್ಯಗಳೊಂದಿಗೆ ಮೆರವಣಿಗೆ ಬಳಿಕ ಗೌರಿ ಗಣೇಶನ ಮೂರ್ತಿಗಳನ್ನು ವಿಜಯ ವಿನಾಯಕ ಸಭಾಂಗಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾಯಿತು.
ಇವತ್ತು ಗೌರಿ ಮತ್ತು ಗಣೇಶ ಚತುರ್ದಶಿಯ ಶುಭಾಶಯಗಳನ್ನು ಇಡೀ ನಮ್ಮ ಮಾದಾಪುರ ಜನತೆ, ಕೊಡಗಿನ ಜನತೆ, ಇಡೀ ದೇಶದ ಜನತೆ ಕೇಳಲಿಕ್ಕೆ ಇಚ್ಛೆಪಡ್ತೇನೆ. ವಿಘ್ನ ವಿನಾಯಕ ಅಂತ ಹೇಳಿದ್ರೆ ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಮೊದಲು ನಾವು ಹೋಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಿ ಮುಂದೆ ಹೋದರೆ ಆ ಕೆಲಸ ನಿರ್ವಿಘ್ನವಾಗಿ ಆಗುತ್ತೆ ಅಂತ ಒಂದು ನಂಬಿಕೆ. ಅದೇ ರೀತಿ ನಮಗೆಲ್ಲ ಗೊತ್ತಿರೋ ಹಾಗೆ ಈ ದೇಶದಲ್ಲಿ ಯಾವುದೇ ದೇವಸ್ಥಾನಗಳಿದ್ರೂ ಕೂಡ ಅದಕ್ಕೆ ಮೊದಲ ಪೂಜೆಯನ್ನು ವಿಘ್ನ ವಿನಾಯಕನಿಗೆ ಮಾಡುವಂಥ ಕೆಲಸವನ್ನು ಮಾಡಿಕೊಂಡು ಬಂದಿದ್ದಾರೆ. ಆ ನಿಟ್ಟಿನಲ್ಲಿ ವಿಘ್ನ ವಿನಾಯಕನ ಪೂಜೆಯನ್ನು ಸಲ್ಲಿಸಿ ಆಶೀರ್ವಾದ ಸಿಕ್ಕಿದರೆ ನಿಜವಾಗಲೂ ಕೂಡ ನಮ್ಮ ಎಲ್ಲ ಕೆಲಸ ಕೂಡ ನಿರ್ವಿಘ್ನವಾಗಿ ಆಗುತ್ತೆ ಅಂತ ನಂಬಿಕೆ ನಮಗೆ. ಹಾಗಾಗಿ ಈ ಮಾದಾಪುರ.
ಮಂಗಳಾದೇವಿ ನಗರದ ಶ್ರೀ ಆದಿಪರಾಶಕ್ತಿ ಯುವಕ ಸಂಘವು ಈ ಬಾರಿ ಐವತ್ತನೇ ವರ್ಷದ ಗಣಪತಿ ಸುವರ್ಣ ಪೂಜಾ ಮಹೋತ್ಸವ ಆಚರಿಸಿಕೊಳ್ತಿದ್ದು, ಇಪ್ಪತ್ತು ದಿನಗಳ ಕಾಲ ನಿತ್ಯ ವಿಘ್ನ ನಿವಾರಕನಿಗೆ ಪೂಜೆ ನೆರವೇರಲಿದೆ. ಸೆಪ್ಟೆಂಬರ್ ಹದಿನೈದರಂದು ನಗರದ ಮುಖ್ಯ ಬೀದಿಗಳಲ್ಲಿ ಶೋಭಾಯಾತ್ರೆ ಮೂಲಕ ಅದ್ದೂರಿ ವಿಸರ್ಜನೋತ್ಸವ ನಡೆಯಲಿದೆ.
ಐವತ್ತನೇ ವರ್ಷದ ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ ಗಣಪತಿ ಹೋಮ, ಸಾಯಂಕಾಲ ವಿಶೇಷ ಪೂಜೆಗಳೆಲ್ಲ ಇದೆ. ನಾವು ಈ ಸಲ ಮಡಿಕೇರಿಯಲ್ಲಿ ಎಲ್ಲರಿಗಿಂತ ಲಾ ಕಡೆಯಾಗಿ ಬಿಡುವ ಅಂತ ಇದ್ದೀವಿ, ತೀರ್ಮಾನ ಆಗಿದೆ. ಅದರಿಂದ ನಮಗೆ ಮಡಿಕೇರಿ ಜನತೆ ಎಲ್ಲ ನಮಗೆ ಸಹಕಾರ ಕೊಟ್ಟು ನಾವು ಶ್ರದ್ಧಾ ಭಕ್ತಿಯಿಂದ ಬಿಡುವ ಗಣಪತಿಗೆ ಮಡಿಕೇರಿ ಜನತೆ ಎಲ್ಲ ಸಹಕಾರ ನೀಡಬೇಕಾಗಿ ಕೇಳಿಕೊಳ್ಳಿ.
ಮಹದೇವಪೇಟೆಯ ಶ್ರೀ ವಿನಾಯಕ ಯುವಕ ಮಿತ್ರ ಮಂಡಳಿಯು ನಲವತ್ತಾರನೇ ವರ್ಷದ ಅದ್ಧೂರಿಯ ಗಣೇಶೋತ್ಸವ ಆಚರಿಸಿಕೊಳ್ತಿದೆ. ಗೌರಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜೆ ಸಲ್ಲಿಸಲಾಯಿತು. ಭಕ್ತರು ಗಣಪತಿಯ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಸಂಜೆ ಶೋಭಾಯಾತ್ರೆ ಮೂಲಕ ಗೌರಿಕೆರೆಯಲ್ಲಿ ಗೌರಿ ಗಣೇಶ ಮೂರ್ತಿಯನ್ನು ವಿಸರ್ಜಿಸಲಾಯಿತು.
ಎಲ್ಲರೂ ಸೇರಿಕೊಂಡೇ ಮಾಡ್ತಿರೋದು. ನಾವೆಲ್ಲ ಯೂತ್ ಹುಡುಗರು. ಫಸ್ಟ್ ಮುಂಚೆಯಿಂದ ಪೂರ್ವಿಕರೆಲ್ಲ ಮಾಡ್ಕೊಬರ್ತಿದ್ರು. ಆದ್ದರಿಂದ ಈಗ ಯೂತ್ ಜನಗಳೆಲ್ಲ ಸೇರಿಬಿಟ್ಟು ನಮ್ಮ ಹುಡುಗರು ಸಭಾ ಯುವಕ ಮಿತ್ರ ಮಂಡಳಿ ಅಂತೇಳಿ ಮಾಡಿಕೊಂಡು ಅದರಿಂದ ಆರಾಮಾಗಿ ನಾವು ಎಲ್ಲ ಎಲ್ಲ ಖುಷಿಯಿಂದ ಚೆನ್ನಾಗಿ ಮಾಡ್ತಾಯಿದ್ದೀವಿ.
ಎಲ್ಲ ಈ ಏರಿಯಾದವರು ಸೇರಿ
ಎಲ್ಲ ಈ ಏರಿಯಾದವರು, ಆ ಅಂಗಡಿ ಮುಂಗಟ್ಟುಗಳು ಇವರು ಇರೋರೆಲ್ಲರೂ ವ್ಯಾಪಾರದವರು, ಪ್ಲಸ್ ಎಲ್ಲ ನಮ್ಮ ಸಹ ಫ್ರೆಂಡ್ಸ್ಗಳೆಲ್ಲ ಸೇರಿ ಮಾಡ್ತಾಯಿದ್ದೀವಿ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನಗರದಲ್ಲಿ ಸಂಚಾರ ದಟ್ಟಣೆಯೂ ಏರ್ಪಟ್ಟಿತ್ತು. ಬೆಳಗ್ಗಿನಿಂದ ತುಂತುರು ಮಳೆಯೊಂದಿಗೆ ಚಳಿಯೂ ಇತ್ತು. ಹಬ್ಬವಾದ್ದರಿಂದ ಜನರು ಯಾವುದನ್ನೂ ಲೆಕ್ಕಿಸದೆ ವಿನಾಯಕನ ಪೂಜೆಯಲ್ಲಿ ತೊಡಗಿದರು.